ಅಚ್ಚು ರವಿನ ಪ್ರೀತಿಸ್ತಿದ್ದಾಳೆ ಅಂತ ಗೊತ್ತಾದ್ಮೇಲೂ ಅವಳನ್ನ ಹೇಗೆ ಬೇರೆ ಮದುವೆಗೆ ಒಪ್ಪಿಸ್ಲಿ? ಅವಳೇನಾದರೂ ಹತ್ರ ನನಗೆ ಸಹಿಸ್ಕೊಳಕ್ಕಾಗಲ್ಲ.
ಅಯ್ಯೋ ದೇವ್ರೆ, ಅಪ್ಪ ಅಮ್ಮ ಮದುವೆ ಅಂತಿದ್ದಾರೆ. ಈ ವಿಷಯನ ರವಿಗೆ ಹೇಳೋಣ ಅಂದರೆ ಇನ್ನೂ ಅವ್ರ ಮನೆಗೆ ಬಂದಿಲ್ಲ. ಏನು ಮಾಡೋದು? ಆಕಾಶ್ ಇಷ್ಟೊತ್ತಿಗಾಗಲೇ ಅರ್ಚನಾ ಹತ್ರ ಮದುವೆ ಬಗ್ಗೆ ನಿನ್ನ ಅಭಿಪ್ರಾಯ ಏನು ಅಂತ ಕೇಳಿರ್ತಾರೆ ಅನ್ಸುತ್ತೆ.
ಇಷ್ಟೊತ್ತಾದರೂ ಆಕಾಶ್ ರೂಮೊಳಗೆ ಬರಲೇ ಇಲ್ವಲ್ಲ? ಅವ್ರ ಅಪ್ಪ ಅಮ್ಮ ಅವನ ಹತ್ರ ಯಾವ ವಿಚಾರದ ಬಗ್ಗೆ ಮಾತಾಡ್ತಿರ್ಬೋದು?
ಹೀಗೆ ಒಬ್ಬೊಬ್ರು ಒಂದೊಂದ್ ಥರ ಯೋಚನೆ ಮಾಡ್ತಾ ಇರ್ತಾರೆ.
ಅಚ್ಚು, ಯಾಕಚ್ಚು ಅಳ್ತಿದ್ಯಾ? ಏನಾಯ್ತು?
ಅಣ್ಣ, ಅಪ್ಪ ಅಮ್ಮ ನನ್ನ ಮದುವೆ ಮಾಡಕ್ಕೆ ಹೊರಟಿದ್ದಾರೆ.
ಅಯ್ಯೋ, ಇಷ್ಟೇನಾ? ನಾನು ಏನಾಯ್ತು ಅನ್ಕೊಂಡೆ.
ಅಣ್ಣ, ನನಗೆ ಈಗಲೇ ಮದುವೆ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ.
ಯಾಕಚ್ಚು, ಹೇಗೋ ನಿಂದು ಓದಿದ್ದೆಲ್ಲ ಮುಗ್ದಿದೆ, ನಿನಗೇನು ಕಮ್ಮಿ ವಯಸ್ಸಾಗಿದೆ ಅನ್ಕೊಂಡಿದ್ಯಾ? 23 ವರ್ಷ ಕಣೆ.
ಪ್ಲೀಸ್ ಅಣ್ಣ, ನೀನಾದರೂ ಅಪ್ಪ ಅಮ್ಮಂಗೆ ಹೇಳು, ನನಗೆ ಮದುವೆ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ.
ಈ ಮದುವೆ ಮಾಡ್ಕೊಳಕ್ ಇಷ್ಟ ಇಲ್ವಾ ಅಥವಾ ಮದುವೆನೇ ಮಾಡ್ಕೊಳಕ್ ಇಷ್ಟ ಇಲ್ವಾ?
ಅಣ್ಣ, ಸದ್ಯಕ್ಕೆ ಮದುವೆ ಬೇಡ, ಆಮೇಲೆ ಬೇಕಾದ್ರೆ ನೋಡ್ಕೊಳ್ಳೋಣ.
ಇನ್ನು ಯಾವ ಮೇಲೆ ಅಚ್ಚು, ಈಗಾಗಲೇ ಲೇಟ್ ಆಗೋಗಿದೆ. ಅಪ್ಪ ಅಮ್ಮಂಗೂ ವಯಸ್ಸಾಗ್ತಿದೆ. ನಿನ್ನ ಮದುವೆ ಆದಮೇಲೆ ನನ್ನ ಮದುವೆ ಮಾಡಬೇಕು ಅಂತ ಅಮ್ಮ ಯಾವಾಗಲೂ ಹೇಳ್ತಿರ್ತಾರಲ್ವಾ? ನೋಡು, ನಿನ್ನ ಜಾಣ ಮರಿಯಲ್ಲ, ಹಾಗೆಲ್ಲ ಹಠ ಮಾಡಬಾರ್ದು.
ನೀನಾದರೂ ನನ್ನ ಅರ್ಥ ಮಾಡ್ಕೋತೀಯ ಅಂತ ಅನ್ಕೊಂಡಿದ್ದೆ, ಆದರೆ ನಿನಗೂ ನಾನು ಬೇಡ ಅಲ್ವಾ?
ಅಲ್ಲ ಅಚ್ಚು, ನಾನು ಹೇಳೋದೇನು ಗೊತ್ತಾ, ನೀನು ಹುಡ್ಕನ್ ನೋಡು, ಇಷ್ಟ ಆದರೆ ಮುಂದುವರಿಯೋಣ, ಇಲ್ಲ ಅಂದರೆ ಬೇಡ ಅಷ್ಟೇ. ಅದಕ್ಕೆ ಯಾಕೆ ಅಳ್ತೀಯ?
ಪ್ಲೀಸ್ ನನ್ನ ಒಂಟಿಯಾಗಿರಕ್ಕೆ ಬಿಟ್ಬಿಡು ಪ್ಲೀಸ್.
ಸರಿ.
ಈಗಣ್ಣ ರೂಮಿಗೆ ಹೋಗಿರ್ತಾನೆ, ರವಿ ಜೊತೆ ಮಾತಾಡೋಕ್ಕೂ ಆಗಲ್ಲ. ಏನು ಮಾಡೋದೀಗ?
ಆಕಾಶ್, ಇದೇನು ಇಷ್ಟೊತ್ತಾದ್ಮೇಲೆ ಬರ್ತಿದ್ಯಾ? ಏನಪ್ಪ ಅಂತ ಇಂಪಾರ್ಟೆಂಟ್ ವಿಷಯ ಅಪ್ಪ ಅಮ್ಮನ ಜೊತೆ ಇರೋ ವಿಷಯ ಹೇಳೋಣ ನೋಡೋಣ. ಒಳ್ಳೆ ವಿಷಯನ ಕಣೋ, ನನ್ನ ತಂಗಿ ಮದುವೆ ಬಗ್ಗೆ ಮಾತಾಡ್ತಿದ್ರು. ಏನು, ನಿನ್ನ ತಂಗಿ ಮದುವೆನಾ? ಯಾವಾಗ? ಅಲ್ಲ ಕಣೋ, ಮದುವೆ ಮಾಡ್ತಿರೋದು ನನ್ನ ತಂಗಿಗೆ, ನೀನ್ ಯಾಕೆ ಗಾಬರಿ ಆಗ್ತಿದ್ಯಾ? ಅಲ್ಲ, ಇಷ್ಟು ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ತಿದ್ದೀರಲ್ಲ, ಅದಕ್ಕೆ ಶಾಕ್ ಆಯ್ತು ಅಷ್ಟೆ. ಚಿಕ್ಕ ವಯಸ್ಸ? ಅವಳಿಗೆ ಈಗ 23 ವರ್ಷ ಗೊತ್ತಾ ನಿಂಗೆ? ಓ ಹೌದಾ? ಇದೇ ವಿಷಯನ ಅಪ್ಪ ಅಮ್ಮ ಇಷ್ಟೋ ತನಕ ಮಾತಾಡ್ತಿದ್ರು. ಅಚ್ಚು ಏನೋ ಸದ್ಯಕ್ಕೆ ಮದುವೆ ಬೇಡ ಹಾಗೆ ಹೀಗೆ ಅಂದ್ಲಂತೆ, ಅದಕ್ಕೆ ಅಚ್ಚು ಹತ್ರ ನಾನೇ ಮಾತಾಡೋಣ ಅಂತ ಹೋಗಿದ್ದೆ. ಹೌದಾ, ಏನಂದ್ರು ಅರ್ಚನಾ? ಅವಳು ಯಾರ ಮಾತು ಕೇಳಲಿಲ್ಲ ಅಂದ್ರು ನನ್ನ ಮಾತು ಕೇಳ್ತಾಳೆ. ನಾನು ಹೇಳ್ದೆ, ನೋಡಮ್ಮ ಒಳ್ಳೆ ಹುಡುಗ ಒಪ್ಕೋ, ನಿನ್ನ ಮದುವೆ ಆದಮೇಲೆ ಇನ್ನು ನನ್ನ ಮದುವೆ ಆಗಬೇಕು, ಅಪ್ಪ ಅಮ್ಮಂಗೂ ವಯಸ್ಸಾಗ್ತಿದೆ ಅಂತ. ಸರಿ ಅಣ್ಣ ಅಂತಂದ್ಲು. ಈ ಹುಡುಗಿರ್ನ ನಂಬಲೇಬಾರ್ದು. ಮನೆಯವ್ರು ಕಂಡ ತಕ್ಷಣ ನಾವು ಲೆಕ್ಕಕ್ಕೆ ಇರಲ್ಲ, ಬರೀ ನಮ್ಮನ್ನ ಟೈಮ್ ಪಾಸಿಗೆ ಉಪಯೋಗಿಸ್ಕೋತಾರೆ ಅಷ್ಟೇ. ರವಿ.
ಯಾಕೋ ಯಾಕಿಷ್ಟು ಬೇಜಾರಾದೆ? ಏನಾಯ್ತು? ಏನೂ ಇಲ್ಲ ಕಣೋ, ನನಗೆ ಅಪ್ಪ, ಅಮ್ಮ, ಅಣ್ಣ, ತಂಗಿ, ಅಕ್ಕ, ತಮ್ಮ ಯಾರೂ ಇಲ್ಲ. ಲೈಫೆಲ್ಲ ಇದೇ ಥರ ಒಂಟಿಯಾಗೆ ಜೀವನ ನಡೆಸ್ಬಿಡ್ತೀನೇನೋ ಅಂತ ಒಂದೊಂದ್ಸರಿ ಬೇಜಾರು ಆಗುತ್ತೆ, ಭಯನೂ ಆಗುತ್ತೆ. ಅಯ್ಯೋ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯಾ? ನೀನು ಮದುವೆ ಮಾಡ್ಕೋ, ಸಂಗತಿ ಬಂದಮೇಲೆ ಈ ನೋವೆಲ್ಲ ಮರಿಬೋದು.
ಹಲೋ ಹಲೋ ಮೇಘನಾ, ಯಾಕೆ ಅರ್ಚನಾ, ಯಾಕೆ ಅಳ್ತಿದ್ಯಾ? ಏನಾಯ್ತು? ಮೇಘನಾ, ನಾನು ನೀನು ಮಾತಾಡ್ತಿದ್ದಾಗ ಅಮ್ಮನ ಫೋನ್ ಬಂತಲ್ಲ, ನಾನು ಮನೆಗೆ ಬಂದಲ್ಲ, ಅವ್ರು ಯಾವ ವಿಷಯ ಗೊತ್ತಾ ನನ್ನ ಫೋನ್ ಮಾಡಿ ಕರೆಸಿದ್ದು? ನನ್ನ ಮದುವೆ ವಿಷಯಕ್ಕೆ. ಏನೇ ಮಾಡೋದೀಗ? ಅಪ್ಪ ಯಾವುದೋ ಬೇರೆ ಹುಡುಗನ ಹುಡುಕಿದ್ದಾರೆ. ನನಗೆ ರವಿನ ಬಿಟ್ಟಿರೋಕ್ಕಾಗಲ್ಲ ಕಣೆ, ಈಗ ಏನೇ ಮಾಡೋದು? ಇರೋ ವಿಷಯನ ಹೇಳ್ಬೋದಿತ್ತಲ್ಲ ಅರ್ಚನಾ. ನನಗೆ ಧೈರ್ಯನೇ ಬರ್ತಿಲ್ಲ. ರವಿನೂ ಇಲ್ಲೇ ಇದ್ದಾರೆ, ಅಣ್ಣ ಏನಾದರೂ ಗಲಾಟೆ ಮಾಡಿದ್ರೆ ಅಂತ ಭಯ. ಆಮೇಲೆ ಅಣ್ಣ ರೂಮಿಗೆ ಬಂದಿದ್ದ. ಒಳ್ಳೆ ಸಂಬಂಧ, ನಿನ್ನ ಮದುವೆ ಮಾಡೆ ನನ್ನ ಮದುವೆ ಮಾಡೋದು ಅಂತ ಅಮ್ಮ ಹೇಳ್ತಿದ್ದಾರೆ, ಅವ್ರಿಗೂ ವಯಸ್ಸಾಗ್ತಿದೆ ಅಲ್ವಾ ಅಂತ ಅಂದ. ಅದಕ್ಕೆ ನೀನೇನು ಹೇಳ್ದೆ ನಿಮ್ಮ ಅಣ್ಣನ ಹತ್ರ? ನನ್ನ ಒಂಟಿಯಾಗಿರಕ್ಕೆ ಬಿಡು ಸ್ವಲ್ಪ ಹೊತ್ತು ಅಂತ ಹೇಳಿ ಕಳಿಸ್ಬಿಟ್ಟೆ. ಮೇಘನಾ, ಈಗ ಏನು ಮಾಡೋದೆ? ನನಗಂತೂ ಏನು ಮಾಡಬೇಕು ಅಂತಾನೆ ಅರ್ಥ ಆಗ್ತಿಲ್ಲ. ರವಿ ಹತ್ರ ಮಾತಾಡಿದ್ಯಾ? ಇಲ್ಲ, ಅಣ್ಣನೂ ಅವರು ಇಬ್ಬರು ರೂಮಲ್ಲೇ ಇರ್ತಾರೆ, ಹೇಗೆ ಮಾತಾಡೋದು ಹೇಳು? ಸರಿ, ಈಗ ಅಳದ್ ಬಿಟ್ಟು ನೀನು ನಮ್ಮ ಮನೆಗೆ ಬಾ. ಸರಿ ಕಣೆ, ಆಯಿತು, ಬಾಯ್. ಯಾವುದಕ್ಕೂ ಆಕಾಶ್ಗೆ ಫೋನ್ ಮಾಡಿ ಹೇಳ್ಬಿಡ್ಲಾ?
ಆಕಾಶ್, ಇನ್ನು 2 ದಿನ ರಜೆ ಇರೋದು, ನಾವು ಇವತ್ತೇ ಹೊರಟ್ಬಿಡೋಣ. ಹೋಗಿ ಸ್ವಲ್ಪ ರೂಮೆಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಸರಿ ಹೋಗುತ್ತೆ. ಅಯ್ಯೋ, ಇದ್ದಕ್ಕಿದ್ದಂಗೆ ಹೊರಟಿದ್ಯಲ್ಲ, ಯಾಕೆ? ಏನಾದರೂ ಬೇಜಾರಾಯ್ತಾ? ಹಾಗೇನಿಲ್ಲ ಕಣೋ, ಯಾಕೋ ಮನ್ಸಿಗೆ ತುಂಬ ನೋವಾಗ್ತಿದೆ, ನನಗಿಲ್ಲಿರೋಕ್ಕೆ ಕಷ್ಟ ಆಗ್ತಿದೆ, ನಾನು ಒಬ್ಬನೇ ಇರಬೇಕು ಅನ್ನಿಸ್ತಿದೆ. ಅದಕ್ಕೆ ನಾನು ಹೋಗಿರ್ತೀನಿ, ನೀನು 2 ದಿನ ಬಿಟ್ಕೊಂಡು ಬಾ ಬೇಕಾದರೆ. ಸರಿ, ನೀನಿಷ್ಟ.
ಅಮ್ಮ, ನಾನು ಸ್ವಲ್ಪ ಮೇಘನ ಮನೆ ಹತ್ರ ಹೋಗಿ ಬರ್ತೀನಿ. ಅಲ್ಲ ಕಣೆ, ನಾನು ಫೋನ್ ಮಾಡಿದಾಗಲೂ ಅಲ್ಲೇ ಇದ್ದೆ, ಮತ್ತೀಗ ಹೋಗ್ತೀನಿ ಅಂತಿದ್ಯಲ್ಲ? ನಾನು ಅವಳು ಏನೋ ಮಾತಾಡ್ತಿದ್ವಿ, ನಿನ್ನ ಫೋನ್ ಬಂತು. ನಾನು ಏನಕ್ಕೋ ಇರಬೇಕು ಅಂತ ಅಂದ್ಕೊಂಡ್ರೆ ಮದುವೆ ವಿಷಯಕ್ಕೆ. ಸುಮ್ಮನೆ ನನ್ನ ತಲೆ ತಿನ್ಬೇಡ. ನಾನೀಗ ಮೇಘನ ಮನೆಗೆ ಹೋಗ್ತಾ ಇದ್ದೀನಿ ಅಷ್ಟೇ. ನಾನು ಬರೋದು ಸಂಜೆ ಆಗುತ್ತೆ. ಸರಿ ಅಮ್ಮ, ಒಟ್ನಲ್ಲಿ ಆ ರೂಮಿಂದ ಎದ್ದು ಬಂದಿಯಲ್ಲ, ನನಗಷ್ಟೇ ಸಾಕು. ಅರ್ಚನಾ ಹೋಗಿ 5 ನಿಮಿಷ ಆದಮೇಲೆ.
ಅಮ್ಮ, ರವಿ ಊರಿಗೆ ಹೊರಡ್ತಿದ್ದಾನೆ.
ಹೌದಾ? ಯಾಕಪ್ಪ, ಇನ್ನೂ 2 ದಿನ ರಜೆ ಇದೆ, ಇಲ್ಲೇ ಇರ್ಬೋದಿತ್ತಲ್ಲ?
ಇಲ್ಲ ಆಂಟಿ, ರೂಮೆಲ್ಲ ಗಲೀಜಾಗಿರುತ್ತೆ, ಕ್ಲೀನ್ ಮಾಡ್ಕೊಳಕ್ಕಾದ್ರೂ 2 ದಿನ ಬೇಕಲ್ವಾ? ಆಕಾಶ್ ಇಲ್ಲೇ ಇರಲಿ, ನಾನು ಹೋಗಿ ಎಲ್ಲ ರೆಡಿ ಮಾಡಿರ್ತೀನಿ.
ಸರಿಯಪ್ಪ, ಹೋಗ್ಬಾ, ಒಳ್ಳೇದಾಗ್ಲಿ.
ಸರಿ ಅಮ್ಮ, ನಾನು ಇವನ್ನ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬರ್ತೀನಿ.
ಅಲ್ಲ, ಲಗೇಜ್ ತಗೊಂಡಿಲ್ಲ?
ನಾನು ಹೇಗೂ ಕಾರಲ್ಲಿ ಹೋಗ್ತೀನಲ್ಲ 2 ದಿನ ಬಿಟ್ಕೊಂಡು, ಆಗ ಇವನ್ ಲಗೇಜು ತೊಗೊಂಡು ಹೋಗ್ತೀನಿ.
ಸರಿಯಪ್ಪ, ಆಯ್ತು.
ಯಾಕೆ ಆಕಾಶ್ ಫೋನೇ ರಿಸೀವ್ ಮಾಡ್ತಿಲ್ಲ? ಮೇಘನಾ, ಅರ್ಚನಾ ಬಾರೇ, ಬಾ ಕೂತ್ಕೋ. ಮೇಘನಾ, ನನಗೆ ಏನು ಮಾಡಲೆ? ಅಲ್ಲ ಅರ್ಚನಾ, ಇರೋ ವಿಷಯನ ಅಟ್ಲೀಸ್ಟ್ ನಿಮ್ಮ ಅಣ್ಣನ ಹತ್ರನಾದರೂ ಹೇಳ್ಬೋದಿತ್ತಲ್ವಾ? ನಂಗೆ ಭಯ, ಅವನು ರವಿ ಫ್ರೆಂಡ್ಶಿಪ್ ಎಲ್ಲಿ ಬಿಟ್ಬಿಡ್ತಾನೋ ಅಂತ. ಸುಮ್ಮನೆ ನನ್ನಿಂದ ಅವರಿಬ್ರು ಫ್ರೆಂಡ್ಶಿಪ್ ಹಾಳಾಗುತ್ತೇನೋ ಅಂತ ತುಂಬ ಹೆದರಿಕೆ ಆಗ್ತಿದೆ ಕಣೆ. ಅರ್ಚನಾ, ನಿಂಗೆ ನಿಜವಾಗ್ಲೂ ರವಿನ್ ಬಿಟ್ಟಿರೋಕ್ಕಾಗಲ್ವಾ? ಏನೇ ಮೇಘನ ಈ ರೀತಿ ಮಾತಾಡ್ತಿದ್ಯಾ? ಅವರು ನನ್ನ ಪ್ರಾಣ, ನಾನು ಹೇಗಿರಲಿ ಹೇಳು? ನೀನೇನಾದರೂ ನನಗೆ ಸಲಹೆ ಕೊಡ್ತೀಯ ಅಂತ ಇಲ್ಲಿಗೆ ಬಂದರೆ ನೀನು ನೋಡಿದ್ರೆ ರವಿನ್ ಬಿಟ್ಟಿರೋಕ್ಕಾಗಲ್ವಾ ಅಂತ ಕೇಳ್ತಿದ್ಯಲ್ಲ. ಅಯ್ಯೋ, ನಾನು ಕೇಳ್ತಾ ಇರೋದು ಹೇಗೆ ಗೊತ್ತಾ, ಇದು ನಿಜವಾಗ್ಲೂ ಲವ್ವೇನಾ ಅಥವಾ ಬರೀ ಅಟ್ರಾಕ್ಷನ್ನ ಅಂತ. ಯಾಕಂದ್ರೆ ನೀನು ಯಾವತ್ತೂ ಯಾರನ್ನೂ ಅಷ್ಟೊಂದು ಹಚ್ಕೊಂಡೋಳಲ್ಲ ನನಗೆ ಗೊತ್ತಿರೋ ಹಾಗೆ. ನಿನ್ನೆ ನೀನು ನಿಮ್ಮ ಅಣ್ಣ ಹೇಳಿದ ತಕ್ಷಣ ಆಯಿತು ನಾನು ಅವ್ರ ಜೊತೆ ಹೊರಡ್ತೀನಿ ಅಂತ ಹೇಳಿ ತಕ್ಷಣ ಹೊರಟಿಯಲ್ಲ, ನನಗೆ ಆಶ್ಚರ್ಯ ಆಯಿತು. ಆಮೇಲೆ ನೋಡಿದ್ರೆ ಲವ್ ಮಾಡ್ತಿದ್ದೀನಿ ಅಂತ ಹೇಳಿದೆ. ನಾನು ಮನೆಗೆ ಬಂದು ಯೋಚನೆ ಮಾಡಿದೆ, 4 ದಿನದಲ್ಲಿ ಇಷ್ಟೆಲ್ಲ ಸಾಧ್ಯನಾ ಅಂತ. ಅದಕ್ಕೆ ಕೇಳ್ತಿರೋದು, ಇದು ಲವ್ವಾ ಅಥವಾ ಬರೀ ಅಟ್ರಾಕ್ಷನ್ನ ಅಂತ. ಇಲ್ಲ ಕಣೆ, ಇದು ಲವ್ವೇ. ನಾನು ಅವ್ರನ್ನ ತುಂಬ ಇಷ್ಟಪಡ್ತಿದ್ದೀನಿ, ಅವರು ನನ್ನ ಇಷ್ಟಪಡ್ತಾ ಇದ್ದಾರೆ. ನಾನು ಅವ್ರನ್ನ ಬಿಟ್ಟರೆ ಇನ್ನು ಯಾರನ್ನೂ ಮದುವೆ ಮಾಡ್ಕೊಳಕ್ಕಾಗಲ್ಲ ಮೇಘನ. ನನಗೆ ಅವ್ರನ್ನ ಬಿಟ್ಟು ಬದುಕೋ ಶಕ್ತಿ ಇಲ್ಲ. ಹಾಗಿದ್ರೆ ಅವರು ನಿಮ್ಮ ಅಣ್ಣಂಗೆ ಹೇಳ್ಬೋದಲ್ವಾ, ನಿಮ್ಮ ತಂಗಿನ ನಾನು ಇಷ್ಟಪಡ್ತಿದ್ದೀನಿ ಅಂತ? ಅವರು ಯಾಕೆ ಹೇಳ್ತಿಲ್ಲ? ಅವರಿಗೂ ಭಯ, ಎಲ್ಲಿ ಅವನು ನನ್ನ ಫ್ರೆಂಡ್ಶಿಪ್ ಬಿಟ್ಬಿಡ್ತಾನೋ, ಆಮೇಲೆ ನಿನ್ನಿಂದ ನನ್ನ ತಂಗಿ ರಿಲೇಷನ್ಶಿಪ್ ಹಾಳಾಯಿತು ಅಂತ ಕೋಪ ಮಾಡ್ಕೋತಾನೋ ಅಂತ ಅವ್ರಿಗೂ ತುಂಬ ಹೆದರಿಕೆ ಇದೆ. ನಿನಗೆ ಗೊತ್ತು, ನಮ್ಮ ಅಣ್ಣಂಗೆ ತುಂಬಾ ಕೋಪ. ಸರಿ, ಈಗ ನೀನು ರವಿ ಅವ್ರಿಗೆ ಫೋನ್ ಮಾಡಿ ಈ ಥರ ನನಗೆ ಮದುವೆ ಫಿಕ್ಸ್ ಮಾಡ್ತಿದ್ದಾರೆ, ಈಗಲಾದರೂ ನಮ್ಮ ಅಣ್ಣನ ಹತ್ರ ನಮ್ಮ ಪ್ರೀತಿ ಬಗ್ಗೆ ಮಾತಾಡಿ ಅಂತ ಹೇಳು ನೋಡೋಣ. ಅಣ್ಣ ಅವ್ರ ಜೊತೆಲ್ಲ ಇದ್ರೆ ಏನು ಮಾಡೋದೆ? ನಂಗೆ ಅದೇ ಭಯ. ಒಂದು ಕೆಲಸ ಮಾಡು, ಮೊದಲು ಅಣ್ಣಂಗೆ ಫೋನ್ ಮಾಡು, ಅವ್ರು ಎಲ್ಲಿದ್ದಾರೆ ಅಂತ ಕನ್ಫರ್ಮ್ ಮಾಡಿಕೊಂಡು ಆಮೇಲೆ ರವಿಗೆ ಮಾಡುವಂತೆ. ಹಾಂ, ನೀನು ಹೇಳೋದು ಸರಿ, ಆಯಿತು, ಮೊದಲು ನಮ್ಮ ಅಣ್ಣಂಗೆ ಮಾಡ್ತೀನಿ. ಹಲೋ ಅಣ್ಣ, ಎಲ್ಲಿದ್ಯಾ? ಹೌದಾ, ಒಬ್ಬನೇ ಇದೆಯಾ? ಸುಮ್ಮನೆ ಕೇಳಿದೆ, ನಾನು ಮೇಘನಾ ಮನೇಲಿದ್ದೀನಿ. ಹಾಂ ಸರಿ. ಮೇಘನಾ, ಅಣ್ಣ ಎಲ್ಲ ಹೊರಗಡೆ ಇದ್ದಾನಂತೆ, ಒಬ್ಬನೇ ಇದ್ದೀನಿ ಅಂತ ಹೇಳ್ದ. ಸರಿ, ಹಾಗಿದ್ರೆ ರವಿ ಅವರು ಮನೇಲೇ ಇರ್ತಾರೆ, ನೋಡೋಣ, ಅವ್ರಿಗೆ ಫೋನ್ ಮಾಡು. ಹಾಂ, ಈಗಲೇ ಮಾಡ್ತೀನಿ. ಅವ್ರ ಫೋನೇ ರಿಸೀವ್ ಮಾಡ್ತಿಲ್ಲ ಮೇಘನಾ, ಯಾಕಿರ್ಬೋದು? ಹಾಂ ಮೇಘನಾ, ಹೇಗೂ ಮನೇಲಿ ಅಣ್ಣ ಇಲ್ಲ, ನಾನು ಈಗಲೇ ಮನೆಗೆ ಹೋಗ್ತೀನಿ. ರವಿ ರೂಮಲ್ಲಿ ಇದ್ದೇ ಇರ್ತಾರೆ, ಅವ್ರ ಹತ್ರ ಮಾತಾಡ್ಬೋದು. ಸರಿ, ನಾನೇನು ಬರ್ತೀನಿ.
ಮೇಘನಾ ಮನೆಯಿಂದ ಓಡೋಡಿ ಮನೆಗೆ ಬರ್ತಾಳೆ. ಬಂದು ರೂಮಲ್ಲಿ ನೋಡ್ತಾಳೆ, ರವಿ ಬ್ಯಾಗ್ ಮಾತ್ರ ಇರುತ್ತೆ, ರವಿ ಇರಲ್ಲ. ಎಲ್ಲಿ ಹೋಗಿರ್ಬೋದು? ಬ್ಯಾಗ್ ಇಲ್ಲೇ ಇದೆ, ಅವ್ರಿಲ್ವಲ್ಲ? ನೋಡೋಣ, ಅಮ್ಮನ್ ಕೇಳ್ತೀನಿ. ಅಮ್ಮ, ಅಣ್ಣ ಎಲ್ಲಿ? ಅಣ್ಣ ಎಲ್ಲ ಹೊರಗಡೆ ಹೋದ್ನಲ್ಲೇ. ಹೌದಾ? ಅವ್ನ ಫ್ರೆಂಡ್ ಜೊತೆನೆ ಹೋಗಿರೋದು. ಅವನ ಫ್ರೆಂಡ್ ರವಿ ಊರಿಗೆ ಹೋದ, ಇವನು ಅವನ್ನ ಬಸ್ ಸ್ಟ್ಯಾಂಡಿಗೆ ಬಿಡಕ್ ಹೋದ. ಏನು, ಊರಿಗೆ ಹೋದ್ರಾ? <laughs> ಅವ್ರ ಊರಿಗೆ ಹೋದ್ರೆ ನೀನ್ ಯಾಕೆ ಗಾಬರಿ ಆಗ್ತಿದ್ಯಾ? ಅಲ್ಲ, ನಾನೀಗ ಅಣ್ಣನ ಹುಡ್ಕೊಂಡು ರೂಮಿಗೆ ಹೋಗಿದ್ದೆ, ಬ್ಯಾಗ್ ಅಲ್ಲೇ ಇದೆ, ಅವ್ರು ಹೇಗೆ ಊರಿಗೆ ಹೋದ್ರು? ಓ ಅದಾ, ನಾನು ಹೇಳ್ದೆ ಇಬ್ರು ಒಟ್ಟಿಗೆ ಹೋಗಿ ಅಂತ. ಇಲ್ಲ ಆಂಟಿ, ರೂಮ್ ಎಲ್ಲ ಕ್ಲೀನ್ ಮಾಡಬೇಕು, ಗಲೀಜಾಗಿರುತ್ತೆ ಅಂತ ಅಂದ್ರು ಅವರು. ಅದಕ್ಕೆ ಆಕಾಶ್ ಅಂದ ಲಗೇಜ್ ಇಲ್ಲೇ ಇರಲಿ, ನಾನು ಹೇಗೂ ಹೋಗ್ತೀನಲ್ಲ, ಅದು ತಗೊಂಡು ಹೋಗ್ತೀನಿ ಅಂತ ಹೇಳ್ದ. ಯಾಕೆ ಅರ್ಚನಾ? ಅಲ್ಲ, ನಾನು ಕರಿತಾ ಇದ್ರು ಮಾತಾಡದೆ ಹೋಗ್ತಿದ್ದಾಳಲ್ಲ, ಬೆಳಗಿಂದ ಯಾಕೆ ಹೀಗೆ ಆಡ್ತಿದ್ದಾಳೆ? 10 ನಿಮಿಷ ಕೋಪ ಮಾಡ್ಕೊಂಡಿರ್ತಾಳೆ, ಮತ್ತೆ 10 ನಿಮಿಷ ಸರಿಯಾಗಿರ್ತಾಳೆ. ಏನಪ್ಪ, ಯಾಕೆ ಹೀಗೆ ಆಡ್ತಿದ್ದಾಳೆ ಅಂತಾನೆ ಅರ್ಥ ಆಗ್ತಿಲ್ಲ. ಅಲ್ಲ, ನನಗೊಂದು ಮಾತಾದ್ರೂ ಹೇಳಬೇಕು ಅಂತ ಅನ್ನಿಸ್ಲಿಲ್ವಾ ಅವ್ರಿಗೆ? ಹಾಗಾದ್ರೆ ಈ 4 ದಿನ ನನ್ನ ಪ್ರೀತಿ ಮಾಡಿದ್ದು ನಾಟಕನ ಏನು ಅಂತಾನೆ ಗೊತ್ತಾಗ್ತಿಲ್ವಲ್ಲ. ನನಗೊಂದು ಮೆಸೇಜು ಮಾಡಿದೆ, ಕಾಲು ಮಾಡಿದೆ, ಒಂದು ಮಾತು ಹೇಳದೆ ಹೊಟ್ಟೋದ್ರಲ್ಲ. ಈ ಕಡೆ ಮೇಘನ ಆಕಾಶ್ಗೆ ಫೋನ್ ಮಾಡ್ತಾಳೆ.
ಹಲೋ.
ಹಾ ಆಕಾಶ್, ಅರ್ಚನಾ ಬಂದಿದ್ಲು.
ಹಾ, ನನಗೆ ಫೋನ್ ಮಾಡಿದ್ಲಲ್ಲ, ಇಷ್ಟು ಬೇಗ ಹೋದ್ಲಾ ಮನೆಗೆ?
ನೀವು ಹೇಗೋ ಹೊರಗಡೆ ಇದ್ದೀನಿ ಅಂದ್ರಲ್ಲ, ಅದಕ್ಕೆ ಮನೇಲಿ ರವಿನ ಮೀಟ್ ಮಾಡ್ಬೋದು ಅಂತ ಹೋದ್ಲು.
ಏನು, ರವಿನ್ ಮೀಟ್ ಮಾಡಬೇಕು ಅಂತ ಹೋದ್ಲಾ? ರವಿ ಎಲ್ಲಿದ್ದಾನೆ? ಅವನು ಊರಿಗೆ ಹೋಗಾಯ್ತು.
ಏನು, ರವಿ ಊರಿಗೆ ಹೋದ್ರಾ? ಯಾಕೆ?
ಮೇಘನಾ, ನಿಮ್ಮ ಮನೆ ನಿಮ್ಮಮ್ಮ ಇದ್ದಾರಾ?
ಇಲ್ಲ, ಅಮ್ಮ ಚಿಕ್ಕಮ್ಮನ ಮನೆಗೆ ಹೋಗಿದ್ದಾರೆ, ಒಂದ್ 2-3 ದಿನ ಆಗುತ್ತೆ ಬರೋದು.
ಇರು, ನಾನು ಈಗಲೇ ಬರ್ತೀನಿ.
ಅದು ಆಕಾಶ್, ಅಯ್ಯೋ, ಆಕಾಶ್ ಅವ್ರು ಬರೋದು ಇಲ್ಲಿ ಅಕ್ಕಪಕ್ಕದ ಮನೆಯವ್ರು ನೋಡಿದ್ರೆ ಏನಪ್ಪ ಗತಿ?
ಮೇಘನಾ.
ಬನ್ನಿ ಆಕಾಶ್, ಕೂತ್ಕೊಳ್ಳಿ. ಅಲ್ಲ, ಫೋನಲ್ಲೇ ಮಾತಾಡ್ಬೋದಿತ್ತಲ್ವಾ?
ಹಾಗಾದ್ರೆ ನಾನು ಬಂದಿದ್ದು ನಿನಗೆ ಇಷ್ಟ ಆಗಲಿಲ್ಲ ಅನ್ಸತ್ತೆ.
ಅಯ್ಯೋ, ನಾನು ಹಾಗಲ್ಲ ಹೇಳಿದ್ದು. ಇಲ್ಲಿ ಅಕ್ಕಪಕ್ಕ ನಾವಿಬ್ಬರೇ ಮಾತಾಡೋದು ನೋಡಿ ಏನಾದರೂ ಅನ್ಕೊಂಡ್ರೆ ಅಂತ ಅಷ್ಟೇ.
ಅಯ್ಯೋ, ನಾನು ಅರ್ಚನಾ ಅಣ್ಣ ಅಂತ ಇಡೀ ಊರಿಗೆ ಗೊತ್ತು. ಅದು ಅಲ್ಲದೆ ನೀನು ಅರ್ಚನಾ ತುಂಬ ಕ್ಲೋಸ್ ಫ್ರೆಂಡ್ಸ್ ಅಂತಾನೂ ಗೊತ್ತು. ಏನು ಅನ್ಕೊಳ್ಳಲ್ಲ ಬಿಡು.
ಅದು ಸರಿ, ರವಿ ಯಾಕೆ ಇದ್ದಕ್ಕಿದ್ದಂಗೆ ಊರಿಗೆ ಹೋದ್ರು?
ಅದಾ, ಅಪ್ಪ ಅಮ್ಮ ನನ್ನ ಅರ್ಚನಾ ಮದುವೆ ವಿಷಯ ಮಾತಾಡಬೇಕು ಅಂತ ಕೂರಿಸ್ಕೊಂಡ್ರು. ಇವನು ರೂಮಲ್ಲಿದ್ದ. ಸ್ವಲ್ಪ ಹೊತ್ತು ಬಿಟ್ಕೊಂಡು ನಾನು ರೂಮಿಗೆ ಹೋದೆ. ಏನಪ್ಪ ಇಷ್ಟೋ ತನಕ ಅಪ್ಪ ಅಮ್ಮನ ಜೊತೆ ಮಾತು, ಏನು ವಿಷಯ ಅಂತ. ನಾನಂದೆ ನನ್ನ ತಂಗಿ ಮದುವೆ ಕಣೋ ಅಂತ. ತಕ್ಷಣ ಗಾಬರಿ ಆದ, ಆಮೇಲೆ ಬೇಜಾರು ಆದ. ತುಂಬ ಬೇಜಾರಾಗಿದ್ನಲ್ಲ, ಯಾಕೋ ರವಿ ಏನಾಯ್ತು ಅಂತ ಕೇಳಿದೆ. ನನಗೆ ಅಪ್ಪ ಅಮ್ಮ ಅಕ್ಕ ತಂಗಿ ಅಣ್ಣ ತಮ್ಮ ಯಾರೂ ಇಲ್ಲ, ಅದಕ್ಕೆ ಬೇಜಾರಾಯ್ತು ಅಂದ. ನಾನಂದೆ ಆದಷ್ಟು ಬೇಗ ಮದುವೆ ಮಾಡ್ಕೋ, ಸಂಗಾತಿ ಬಂದಮೇಲೆ ಈ ನೋವುಗಳನ್ನೆಲ್ಲ ಮರಿಬೋದು ಅಂತ. ಆಕಾಶ್, ನನ್ಗಿಲ್ಲಿರಕ್ ಆಗ್ತಿಲ್ಲ ಕಣೋ, ಮನಸ್ಸಿಗೆ ತುಂಬ ಕಷ್ಟ ಆಗ್ತಿದೆ ಅಂತ ಎದ್ದು ಹೊಟ್ಟೋದ್ನಪ್ಪ.
ಹೌದಾ? ಹಾಗಾದ್ರೆ ಅರ್ಚನಂಗಾದ್ರೂ ಅವ್ರು ಹೇಳ್ಬೇಕಾಗಿತ್ತಲ್ವಾ ವಿಷಯ? ಇವಳು ನೋಡಿದ್ರೆ ಆಕಾಶ್ ಹೊರಗಡೆ ಇದ್ದಾನೆ, ನಾನು ರವಿನ ಮೀಟ್ ಮಾಡ್ತೀನಿ ಅಂತ ಮನೆಗೆ ಹೋದ್ಲಲ್ಲ. ಆಕಾಶ್, ಅರ್ಚನಾ ಫೋನ್ ಮಾಡ್ತಿದ್ದಾಳೆ ನನಗೆ.
ರಿಸೀವ್ ಮಾಡಿ ಲೌಡ್ ಸ್ಪೀಕರ್ ಹಾಕು.
ಸರಿ. ಹಲೋ ಹಲೋ ಮೇಘನಾ, ರವಿ ರವಿ ನನಗೆ ಒಂದು ಮಾತು ಹೇಳ್ದೆ ಕೇಳ್ದೇನೆ ಊರಿಗೆ ಹೊಟ್ಟೋಗಿದ್ದಾರೆ. ಅಯ್ಯೋ, ಇಷ್ಟಕ್ಕೆಲ್ಲ ಅಳ್ತಿದ್ಯಲ್ಲ ಅರ್ಚನಾ, ಅವ್ರಿಗೊಂದು ಫೋನ್ ಮಾಡು. ಅವ್ರು ಯಾಕೋ ನನ್ನ ಫೋನೇ ರಿಸೀವ್ ಮಾಡ್ತಿಲ್ಲ. ನನಗೆ ಭಯ ಆಗ್ತಾ ಇದೆ ಮೇಘನಾ. ಅವ್ರು ನನ್ನ ನಿಜವಾಗ್ಲೂ ಪ್ರೀತಿ ಮಾಡಿದ್ರು ಅಲ್ವೇನೆ? ನನ್ನ ಜೊತೆ ಅಷ್ಟು ಚೆನ್ನಾಗಿದ್ದವರು ಈಗ ಇದ್ದಕ್ಕಿದ್ದಂಗೆ ನನಗೆ ಹೇಳ್ದೆ ಕೇಳ್ದೇನೆ ಹೊಟ್ಟೋಗಿದ್ದಾರೆ ಅಂದರೆ ನನಗೆ ಹೆಂಗಾಗ್ಬೇಡ ಹೇಳು. ರವಿನ ಅರ್ಚನಾ ಇಷ್ಟೊಂದೆಲ್ಲ ಹಚ್ಕೊಂಡಿದ್ದಾಳ ಅಂತ ಆಕಾಶ್ಗೆ ತುಂಬ ಬೇಜಾರಾಗುತ್ತೆ. ಅಲ್ಲ ಅರ್ಚನಾ, ಈಗಷ್ಟೇ ನೀನು ಹೇಳ್ದೆ ತಾನೆ ನಮ್ಮಿಬ್ರದ್ದು ಅಟ್ರಾಕ್ಷನ್ ಅಲ್ಲ ರಿಯಲ್ ಲವ್ ಅಂತ. ಏನೋ ಅರ್ಜೆಂಟ್ ಕೆಲಸ ಇತ್ತೇನೋ, ನಿಂಗೆ ಹೇಳೋಕ್ಕಾಗಿರಲ್ಲ, ಹೋಗಿದ್ದಾರೆ. ಫ್ರೀ ಇದ್ದಾಗ ಅವರೇ ಫೋನ್ ಮಾಡ್ತಾರೆ ಬಿಡು. ಹಾಂ ಮೇಘನಾ, ರವಿ ಏನೋ ಮೆಸೇಜ್ ಮಾಡ್ತಿದ್ದಾರೆ, ನಾನು ನಿಂಗೆ ಆಮೇಲೆ ಕಾಲ್ ಮಾಡ್ತೀನಿ, ಬಾಯ್. ಯಾಕೆ ಆಕಾಶ್, ಯಾಕೆ ಇಷ್ಟೊಂದು ಬೇಜಾರು?
ಅರ್ಚನಾ ರವಿನ ಇಷ್ಟೊಂದೆಲ್ಲ ಹಚ್ಕೊಂಡಿದ್ದಾಳೆ ಅಂತ ನಂಗೆ ನಿಜ ಗೊತ್ತಿರ್ಲಿಲ್ಲ ಮೇಘನಾ. ನಾನು ರವಿ ಹತ್ರ ಅರ್ಚನಾ ಈ ಮದ್ವೆಗೆ ಒಪ್ಕೊಂಡಿದ್ದಾಳೆ ಅಂತ ಹೇಳ್ದೆ. ಮೋಸ್ಟ್ಲಿ ಅದಕ್ಕೆ ಅವನು ಇದ್ದಕ್ಕಿದ್ದಂಗೆ ಹೊರಟ ಅನ್ಸುತ್ತೆ.
ಅಯ್ಯೋ, ಎಂತ ಕೆಲಸ ಮಾಡಿದ್ರಿ ಆಕಾಶ್, ನೀವ್ಯಾಕೆ ಆ ರೀತಿ ಎಲ್ಲ ಹೇಳಕ್ ಹೋದ್ರಿ?
ಏನೋ 4 ದಿನ ಗೊತ್ತಿಲ್ಲ ಹುಡುಗಾಟ ಆಡಿದ್ರು ಅಂತ ಈ ರೀತಿ ಹೇಳ್ದೆ. ಆದರೆ ಅವನು ಇಷ್ಟು ಸೀರಿಯಸ್ ಆಗಿ ತಗೊಂಡು ಊರಿಗೆ ಹೋಗ್ತಾನೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಇವಳು ಇಷ್ಟೊಂದೆಲ್ಲ ಅಳ್ತಾಳೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಈಗ ಏನು ಮಾಡೋದು ಮೇಘನಾ?
ಹಾಯ್ ಫ್ರೆಂಡ್ಸ್, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ. ಮೊಗ್ಗೊಡೆದ ಮೌನ ಧಾರಾವಾಹಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. Bye friends.